Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ನಾನು ದಾಖಲೆ ಇಲ್ಲದೆ ಯಾವುದೂ ಮಾತಾಡೋದಿಲ್ಲ. ಭಾಳಷ್ಟು ಜನರಿಗೆ ಗೊತ್ತೈತೆ, ಹೆಲಿಕಾಪ್ಟರ ಜಂಗ್ ಹತ್ತಿದ್ವು, ಮೂರು ನಾಲ್ಕು ವರ್ಷ ಜೈಲು ಊಟ ಉಂಡ್ರವ್ರು. ದೇಶದ ಪ್ರಧಾನಮಂತ್ರಿನ ಬದಲು ಮಾಡಕ್ಕೆ ಹೊಂಟಿದ್ರು ಅವರು. ಕರ್ನಾಟಕ ಆಂಧ್ರ ಬಾರ್ಡ್ರದ ಸುಗ್ಗಾಲಮ್ಮ ಅಂತ ದೇವಿ ಕಣ್ಣು ತೆಗೆದ್ಲೊಮ್ಮೆ, ಸುಗ್ಗಾಲಮ್ಮ ದೇವಿ ಕೆಡೀರಂತೇನೋ ಆತು, ಕಣ್ಣು ತೆಗೆದ್ಲಕ್ಕಿ. ಇವತ್ತಿಗೂ ತಮ್ಮ ಸ್ವಂತ ಜಿಲ್ಲೆಗೆ ಹೋಗಕ್ಕಾಗತ್ತು, ಕೋರ್ಟ್ ಅನುಮತಿ ಕೊಡತ್ತವ್ರಿಗೆ. ಇದನ್ನು ನಾವು ಕಣ್ಣು ಮುಂದೆ ನೋಡಿದೆವು. ಈ ದೇಶದ ಕಾನೂನು ಯಾವಾಗ ಏನಾಗ್ತೈತೆ ಹೇಳಕ್ಕೆ ಬರೋದಿಲ್ಲ. ಮೊನ್ನೆನ ಒಂದು ಎಪಿಸೋಡ್ ಮಾಡಿ ನಾ, ಪ್ರಧಾನಮಂತ್ರಿ ಮಾಜಿ ಪ್ರಧಾನಮಂತ್ರಿ ಮೊಮ್ಮಕ್ಕಳದ್ದು ಇವತ್ತು ಏನಾಗೈತೆ ಅನ್ನೋದು. ಐದು ನಿಮಿಷನಾಗ ಏನು ಬೇಕಾದಾಗ್ಬೋದು. ಈ ದೇಶದ ಕಾನೂನು ಭಾಳ ದೊಡ್ಡದೈತೆ. ಯಾಕಂದ್ರೆ ದೇಶದ ಸಂಪತ್ತು ಅದನ್ನು ಆ ಲೂಟಿ ಮಾಡೋ ಸಲುವಾಗಿ ಇಲಾಖೆ ಇರ್ತೈತೆ ಆ ಸಂಪತ್ತನ್ನು. ಅಲ್ಲಿ ಎಲ್ಲರೂ ಕೂಡೇನ ಲೂಟಿ ಮಾಡಕತ್ರ ಒಂದಿಲ್ಲ ಒಂದು ದಿವ್ಸ ಟೈಮ್ ಬರ್ತೈತೆ ಅದ. ಈಗ ಒಂದು ರೆಫರೆನ್ಸ್ ಕೊಟ್ಟಿದ್ದೆ ನಾನು, ಈ ಇನ್ನೂ ನೋಡತ್ತಾರೆ ನೀವು ಕಣ್ಣು ಉಜರ ನೋಡಿದರೆ. ಇವತ್ತ ಈ ಬೆಳಗಾವಿ ಜಿಲ್ಲೆಯೊಳಗೆ ಅದು ನಡ್ದೈತೆ. ನನ್ನ ಕಡೆ ದಾಖಲೆ ಅದಾವ, ದಾಖಲೆ ಹಿಡ್ಕೊಂಡು ಮಾತಾಡತ್ತೇನೆ ನಾನು. ನಾಳೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಂತ್ರಿಗಳು M L A K D P meeting ಇದು ಚರ್ಚೆ ಮಾಡ್ಬೇಕಂತ ನಂದು ಅಪೇಕ್ಷೆ ಇದೆ, ಜಿಲ್ಲೆ ಜನರ ಅಪೇಕ್ಷೆ ಇದೆ. ಆದ್ರೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳನ್ನ ಎಲ್ಲ ರಾಜಕಾರಣಿಗಳು ಮೈನಿಂಗ್ದಾಗ ಬಂದ್ಬಿಟ್ಟಿದ್ದಾರೆ. ಈಗ ತೊಡೆ ಮಂದಿ ಬಂದಿಲ್ಲ, ಆದ್ರೆ ಅವ್ರಿಗೆ ಕೇಳೋದು ಧ್ವನಿ ಇಲ್ಲ. ಇವತ್ತ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಬೆಳಗಾವಿ ಒಳಗ ಒಂದು ಏನೇನು ಆಗ್ತೈತೆ ಅನ್ನೋದಕ್ಕೆ ನಿಮ್ಮ ಮುಂದೆ ಇಡ್ತೇನೆ ನಾನು. ನೀವೇನು ಮಾಡ್ರಿ ಅಂತ ದಯಮಾಡಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮದು ಜವಾಬ್ದಾರಿ ಇರ್ತೈತೆ. ನನಗೆ ನಿನ್ನೆ ಲೈವ್ ಮಾಡಿದಾಗ ಭಾಳಷ್ಟು ಜನ ಕಮೆಂಟ್ ಮಾಡ್ರಿ, ದೀರ ಶಿವರ ಅದು ಇದು ಅಂದ್ರೆ. ಒಬ್ರು ಉಮೇಶ್ ಪಾಟೀಲ್ ಅನ್ನೋರ ನಿಮ್ಗೆ ಜಡ್ ಸೆಕ್ಯೂರಿಟಿ ತೋರಿ ಅಂತಂದ್ರೆ ಅವ್ರಿಗೆ ನಾನು ಧನ್ಯವಾದ ಹೇಳ್ತೇನೆ. ಸೆಕ್ಯೂರಿಟಿ ಅವಶ್ಯಕತೆ ಇಲ್ಲ, ನೀವು ನನ್ನ ಬಗ್ಗೆ ಕಾಳಜಿ ಮಾಡತ್ತಿರಲ್ಲ ವೀಕ್ಷಕರು ಭಾಳಷ್ಟು ಮಂದಿ, ಅದ ನನಗೆ ಮಾರಲ್ ಸಪೋರ್ಟ್. ಇವತ್ತು ಗಣಿ ಭೂ ವಿಜ್ಞಾನ ಇಲಾಖೆ ನಾ ಭಾಳ ಸಲ ಹೇಳಿದ್ನಲ್ಲಿ, ಭಾಳಷ್ಟು ಜನ ಅಧಿಕಾರಿ ವರ್ಗ ಭಾಳ ದಿವಸದಿಂದ ಕುಂತೈತನ್ನಿ. ನಮ್ಮ ಎಪಿಸೋಡ್ ಬಂದ ಕೂಡಲೇ ಅವ್ರು ಮತ್ತೆ ರಿಟೆನ್ಷನ್ ಮಾಡಿ ಮಾಡಿ ಕೊಡ್ತಾರೆ. ಅದೇನು ತಕರಾರಿಲ್ಲ, ಯಾಕಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ಅವರ ಲೂಟಿ ಮಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಾರೆ ಅಂದ್ಮ್ಯಾಗ ರಾಜಕಾರಣಿಗಳು ಅವ್ರು ಮಾಡವ್ರನ್ನ. ಆದ್ರೆ ಬಳ್ಳಾರಿ ಒಂದೇನಾತಲ್ಲ ಗಣಿ ವ್ಯವಹಾರದಾಗ ಭಾಳಷ್ಟು ಜನ ಅಧಿಕಾರಿಗಳು ಸಿ ಬಿ ಐ ರೇಡ ಜೇಲ, ಇನ್ನೂ ಭಾಳಷ್ಟು ಮಂದಿ ಜೈಲ್ನಾಗ ಅದಾರ, ಹೊರಗೆ ಬಂದಿಲ್ಲ, ಜಾಮೀನ್ ಮ್ಯಾಗ ಕೋರ್ಟ ಕಚೇರಿ ಅಡ್ಡಾಡ್ತಾರೆ ಅಧಿಕಾರಿಗಳು. ನೀವು ಉತ್ತರ ಕೊಡ್ಬೇಕಾಗ್ತೈತೆ ನಾಳೆ ಕೋರ್ಟಿಗೆ. ಅದು ಅದ ಏನು ಐದು ನಿಮಿಷದ ದಗದ ಅದ, ಯಾರ್ದ ಕೆಂಗನ್ ಬಿತ್ತಂದ್ರ ಅಥವಾ ಅದು ತುಂಬಿ ಬಂದಿತ್ತಂದ್ರೆ ಕೊಡ ಭಾಳ ಹೊತ್ತು ಹತ್ತುದಿಲ್ಲ. ಇವತ್ತ ನಾನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬೆಳಗಾವಿ ಅದರದ್ದೆಲ್ಲ ದಾಖಲೆಗಳದಾವು. ಇವತ್ತ ಹತ್ತನೇ ತಾರೀಕಿಗೆ ಒಂದು ಎರಡು ಟ್ರಕ್ ಅದು ಗಣಿ ಇಲಾಖೆ ಭೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅದು ಅವ್ರು ಹಿಡ್ಕೊಂಬಂದು ಹತ್ತನೇ ತಾರೀಕಿನ ಅದನ್ನು A P M C police station ಕೊಡ್ತಾರೆ ಎರಡು ಟ್ರಕ್. ಒಂದು truck K A twenty five A B two six five one, ಒಂದು K A sixty three A one five three seven ಈ ಟ್ರಕ್ಗಳ. ಆಮೇಲೆ ಅದನ್ನು ಇಮಿಡಿಯೇಟ್ ಆಮ್ಯಾಗ ಅದೇ ತಾರೀಕಿಗೆ ನಿನ್ನೆ ತಾರೀಕಿಗೆ ಅಂದ್ರೆ ಹತ್ತನೇ ತಾರೀಕಿಗೆ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ತಾರೋ, ಹತ್ತನೇ ತಾರೀಕಿಗೆ ಅವ್ರು ಚಲನ್ ತುಂಬ್ತಾರೆ. ಅದ್ರಾಗ ಚಲನ್ದಾಗ ಇದನ್ನು ಪೊಲೀಸರಿಗೆ ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ ಇಲಾಖೆಯವರು. ಅದ್ರಾಗ ಏನು ಹೇಳ್ತಾರಂದ್ರೆ, ಅನಧಿಕೃತ ಖನಿಜ, ಉಪಖನಿಜ, ಸಾದಾ ಮರಳು, ಮುರ್ರಮ್ಮ ಅಧಿಕ ಭಾರ ಸಾಗಾಣಿಕೆ ಮಾಡುತ್ತಿದ್ದ ವಾಹನ ಸಂಖ್ಯೆ ಸೊ ಆ್ಯಂಡ್ ಸೋ ಬಿಡುಗಡೆ ಮಾಡು ಕುರಿತು ಅಂತ ಹೇಳ್ತಾರೆ ಅದನ್ನು. ಹ್ಞೂ ಅಲ್ಲಿ ಕೊಟ್ಟಿರ್ತಾರೆ. ಆ ವಿಷಯಕ್ಕೆ ಸಂಬಂಧ ಕೆಂಪಣ್ಣ ಕೆರ್ವಿ ಬಾಕ್ಸೈಟ್ ರೋಡ್ ಅಂತಾರೆ. ಆಮ್ಯಾಗ ಅದು ಸೆಕ್ಷನ್ಗಳು ಹಾಕ್ತಾರೆ ಅವ್ರು. ಹತ್ತೊಂಬತ್ತು ನೂರ ತಿದ್ದುಪಡಿ two thousand twenty ನಿಯಮ್ forty three forty three A schedule three ಪ್ರಕಾರ ಅವ್ರಿಗೆ ಅರವತ್ತೊಂಬತ್ತು ಸಾವಿರದ ಐದುನೂರ ಎರಡು ಟ್ರಕ್ಕಿಗೆ ಚಲನ್ ಸಂಖ್ಯೆ ತುಂಬಿರ್ತಾರೋ. ಆ ಗಾಡಿ ಹತ್ತನೇ ತಾರೀಕಿಗೆ ಗಾಡಿ ಕೊಡ್ತಾರೋ, ಹತ್ತನೇ ತಾರೀಕಿಗೆ ಚಲನ್ ತುಂಬ್ತಾರೋ. ಅದ್ರಾಗ ಒಂದು ವರ್ಡ್ ಬರ್ತೈತೆ ಅದ, ಆ ಕ್ಯಾಟಗರಿ ಯಾವ್ದ ಅಂತೇಳಿ, ಮಿನರಲ್, ಅದ್ರಾಗ ಲ್ಯಾಟ್ರೈಟ್ ಅಂತ ಹೇಳ್ತಾರೆ ಅವ್ರು. ಏನು ಹತ್ತನೇ ತಾರೀಕು ಹಿಡಿತಾರೆ ನೀವು. ಆಮ್ಯಾಗ ನಾನು ಪ್ರೊಸೀಜರ್ ನಿಮ್ಮನ್ನ ಇಲ್ಲಿಯ ಡಿ ಡಿ ಸುಮಿತ್ರಾ ಅವ್ರಿಗೆ, ನೀವು ಉಪನಿರ್ದೇಶಕರಿಗೆ ಗುಲ್ಬರ್ಗಾದಾಗ ನೌಕರಿ ಮಾಡಿದವ್ರು, ಎಲ್ಲೆಲ್ಲೋ ನೌಕರಿ ಮಾಡಿ ಒಂದು ವರ್ಷದಿಂದ ಇಲ್ಲಿ ಬರತ್ತಾರೆ. ಇದು ಬಹುತೇಕ ಬೆಳಗಾವಿ ತಾಲೂಕಿನಾಗ ಸಿಕ್ಕಂಗೆ ಕಾಣ್ತೈತೆ ಅದು. ಅಲ್ಲಿ ಪ್ರವೀಣ್ ಕುಮಾರ್ ಅಂತ ಹದಿಮೂರು ವರ್ಷದಿಂದ ಇಲ್ಲೇ ಅದಾರ ಅವ್ರು. ಹತ್ತು ವರ್ಷ ಇದ್ರು, ಈಗ ಮೂರು ವರ್ಷ ಇಲ್ಲೇ ಬೆಳಗಾವಿ ತಾಲೂಕಿನಾಗ. ಬಹುತೇಕ ಇವರ ಡೆಪ್ಯೂಟಿ ಡೈರೆಕ್ಟ್ರ ಮತ್ತು ಇವರೆಲ್ಲ ಮಾರ್ಗದರ್ಶಕರ ನಮ್ಮ ರಾಜಕಾರಣಿಗಳಿಗೆ ಯಾವ ರೀತಿ ಲೂಟಿ ಮಾಡಬೇಕು. ಇದು ನಾನು ಅವ್ರಿಗೆ ಸುಮಿತ್ರಾ ಮತ್ತು ಪ್ರವೀಣ್ ಕುಮಾರ್ ಅವ್ರಿಗೆ ಕೇಳ್ತೇವೆ, ನೀವು ಲ್ಯಾಟ್ರೈಟ್ ಅಂತ ಹೆಂಗೆ ಕಂಡು ಹಿಡಿದ್ರಿ, ಅದನ್ನು ಪ್ರಯೋಗಕ್ಕೆ ಕಳಿಸಿರೋ, ಅದೇನು ಲ್ಯಾಟ್ರೈಟು ಬಾಕ್ಸೈಟು ಏನು ಅನ್ನೋದು ಹೆಂಗೆ ನೀವು ಪ್ರಯೋಗ ಮಾಡ್ರು, ಏನು ಲ್ಯಾಟ್ರೈಟ್ ಅಂತ ಹೆಂಗೆ ಕಂಡು ಹಿಡಿದ್ರಿ? ಮತ್ತು ಇದು ಲ್ಯಾಟ್ರೈಟ್ ಲೈಸೆನ್ಸಿನೋ ನಾನ್ ಲೈಸೆನ್ಸಿನೋ, ಅಲ್ಲಿ ಹೋಗಿ ಏನು ಪಂಚನಾಮ ಮಾಡ್ರು, ಯಾವ ಏರಿಯಾದಿಂದ ತೊಗೊಂಡು ಬಂದ್ರಂತೆ ಪಂಚನಾಮೆ ಮಾಡ್ರು, ಎಲ್ಲಿದು ಯಾರ್ದು, ಎಷ್ಟು ಡಿಗ್ಗಿಂಗ್ ಮಾಡಿದಾರೋ, ಎಷ್ಟು ದಿವಸದಿಂದ ನಡೆದೈತಿ, ಅದನ್ನೇನ್ರ ಪಂಚನಾಮೆ ಮಾಡ್ರು, ಏನು ಒಂದೇ ದಿವಸದಾಗ ತರಾನ್ ತುರಿಲೇ ದಂಡ ಹಾಕಿ ಬಿಡೋದಷ್ಟ ನಿಮಗೆ ಅಧಿಕಾರ ಇತ್ತು. ನಾನು ಪ್ರವೀಣ್ ಕುಮಾರ ಮತ್ತು ಸುಮಿತ್ರಾ ಅವ್ರಿಗೆ ನಾನು ಇದನ್ನ ಕೇಳ್ತೇನೆ, ಯಾಕಂದ್ರೆ ಭಾಳಷ್ಟು ಜನ ರಾಜಕಾರಣಿಗಳು ಮಾಡಕ್ಕೆ ಹಚ್ತಾರೆ ನಿಮ್ಗೆ. ಆದ್ರೆ ಇದನ್ನ ತರಾಣ ತುರಿಲೇ ನೀವು ದಂಡ ತುಂಬಿಸ್ಕೊಂಡು ಲ್ಯಾಟ್ರೈಟ್ ಅಂತ ಹೇಳ್ತಾರೆ, ಅದನ್ನ ಏನು ಟೆಸ್ಟ್ ಮಾಡ್ದೆ ಅದು ಬಾಕ್ಸೈಟ್ ಇತ್ತು ಅಥವಾ ಲ್ಯಾಟ್ರೈಟ್ದ ಪರ್ಸೆಂಟೇಜ್ ಕಡಿಮೆ ತೋರಿಸಿ ಬಾಕ್ಸೈಟ್ ಇತ್ತು, ಏನಿತ್ತು, ಇದು ನಮ್ಮ ಖನಿಜ ಸಂಪತ್ತು, ನಮ್ಮ ಭೂಮಿ, ನಮ್ಮ ಸಂಪತ್ತಿದೆ. ನಿಮ್ಮನ್ನ ಅದಕ್ಕಾಗಿ ಪಗಾರ ಕೊಟ್ಟ ಕುಣ್ಸಿದಾರ. ಮತ್ತು ನೀವು ಇದನ್ನ ತರಾನ್ ತುರಿಲೇ ದಂಡ ತುಂಬಿಸ್ಕೊಂಡು ಬಿಡುದಿತ್ತಂದ್ರೆ ಅವ್ನು ಎಲ್ಲಿ ಡಿಗ್ಗಿಂಗ್ ಮಾಡ್ದ, ಎಲ್ಲಿ ಸಿಕ್ಕಿತ್ತದ, ಅದನ್ನ ಪಂಚನಾಮೆ ಮಾಡ್ಬೇಕಾದದ್ದು ನಿಮ್ಮ ಡ್ಯೂಟಿ.
ನೀವು ಆ ಪಂಚನಾಮೆ ಮಾಡಿದಾರೋ ಇಲ್ಲೋ ಅನ್ನೋದನ್ನ ನಮ್ಮ Garddi Gammath ಕೇಳಬೇಕು, ಸಾರ್ವಜನಿಕರಿಗೆ ಹೇಳಬೇಕು, ಜಿಲ್ಲಾಡಳಿತಕ್ಕೆ ಹೇಳಬೇಕು. ನೀವು ಈ ಉಪನಿರ್ದೇಶಕರು ಮತ್ತು ಇಲ್ಲಿಯ ಇಲಾಖೆಯ ಪ್ರವೀಣ್ ಕುಮಾರ್ ಅವರ ಜಾಲಜಿಸ್ಟ್ಗಳು, ಯಾಕಂದ್ರೆ ನಿಮ್ಗೆ ಹತ್ತು ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದ ಈ ಜಾಲಜಿಸ್ಟ್ಗಳೀಗ ಇಲ್ಲಿ ಸಲೀಮ್ ಅಂತ ನಾಲ್ಕು ವರ್ಷದಿಂದ ಖಾನಾಪುರದಾಗ ಅದಾರು, ಸುಡಿ ಅಂತ ನಾಲ್ಕು ವರ್ಷದಿಂದ ಚಿಕ್ಕೋಡಿಯಾಗ ಅದಾರು, ರಿಜ್ವಾನ್ ಅಂತ ನಾಲ್ಕು ವರ್ಷದಿಂದ ಬೈಲುಂಗಲ್ದಾಗ ಅದಾರು, ವೆಂಕನಗೌಡ ಪಾಟೀಲ್ ಸೌದತ್ತಿ ನಾಲ್ಕು ವರ್ಷದಿಂದ ಅದಾರು, ಸುಜೀತ್ ಅಂತ ನಾಲ್ಕು ವರ್ಷದಿಂದ ಅದಾರು, ತ್ರಿವಿಕ್ರಮ್ ಅವರು ನಾಲ್ಕು ವರ್ಷ ರಾಮದುರ್ಗ ಗೋಕಾಕತ್ತು, ವಿನಾಯಕ್ ಲೋಹಾರ್ ಅಂತ ಹುಕ್ಕೇರಿಂದ ಅದಾರು. ಹಾಂ, ಈಗ ನಾನು ನೀವು ಇದನ್ನ ಇಲ್ಲೇ ಬಿಡ್ತೇನೋ ಅಂತ ತಿಳಿದ್ರೆ ತಪ್ಪ. ಅನೇಕ ಸಾಮಾಜಿಕ ಹೋರಾಟಗಾರರು ಅದರಿ, ನಮ್ಮ ಸಂಪತ್ತದ. ನಾನೇನ್ ಮಾಡ್ತೇನಂತ ನನಗೆ ಕಮೆಂಟ್ ಹಾಕ್ತಿರ್ತಾರೆ, ಕೇಳ್ರಿ ಹೋಗ್ರಿ, ಹಾ ಅಲ್ಲಿ ಆ ಇಲಾಖೆ ಮುಂದೆ ಕೇಳ್ರಿ. ಇಲ್ಲಾಂದ್ರೆ ಇದನ್ನ ನಾನು ಗಿರೀಶ್ ಡೈರೆಕ್ಟರ್ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಕಡೆಯಿಂದ ತನಿಖೆ ಮಾಡಿಸ್ಬೇಕಾಗ್ತೈತೆ. ನೀವು ಇದನ್ನ ಜಿಲ್ಲಾಡಳಿತಕ್ಕಾಗಲಿ ಅಥವಾ ನಾವು ಯಾವಾಗ ಬರಬೇಕು, ನೀವು ಇದನ್ನ ಸಮರ್ಪಕವಾಗಿ ಹೇಳ್ಬೇಕು. ಪಂಚನಾಮೆ ಮಾಡ್ರಿ ಅಣ್ಣ, ಎಲ್ಲಿ ಯಾವ ಲೀಸ್ ಇದ್ರಾಗ ಹಡ್ಡಿದ್ರು, ಅನ್ಲೀಸ್ದಾಗ ಹಡ್ಡಿದ್ರು, ಅದೇನು ಬಾಕ್ಸೈಟ್ ಇತ್ತು, ಲ್ಯಾಟ್ರೈಟ್ ಇತ್ತು, ಏನಿತ್ತು ಇಟ್ಟು ತರ ಅಂತೂರು ಇಲ್ಲೇ ನೀವು ಇದನ್ನ ದಂಡ ಹಾಕಿ ಬಿಡುದ್ರ ಹಿಂದೆ ಯಾರ ಕೈವಾಡ ಐತಿ ಇದನ್ನ ನೀವು ಹೇಳ್ಬೇಕು. ಯಾಕಂದ್ರ ಕಣ್ಮುಂದನ ಘಟನೆಗಳು ನೋಡ್ಕೋತಿರ್ತಾರೆ, ಯಾವ ರಾಜಕಾರಣಿಯನ್ನು ನಿಮ್ನ ಉಳ್ಸಕ್ಕಾಗೋದಿಲ್ಲ. ಯಾಕಂದ್ರ ನೀವು ನೋಡಿದಾರೆ ಈಗ ಆ ಹೆಲಿಕಾಪ್ಟರ್ಗಳು ಜಂಗ್ ಹಿಡ್ದಾವು, ಸ್ವಂತ ಜಿಲ್ಲಾಕ್ ಹೋಗಾಕಾಗವತ್ತು, ದೇಶದ ಕಾನೂನು ಒಮ್ಮೆ ಕಣ್ಣು ತೆಗಿಬೇಕು ಅಟ್ಟ ಅದು ನೋಡಾತೈತೆ. ಇವತ್ತ ಅನೇಕ ನಮ್ಮ ಜಿಲ್ಲೆ ಒಳಗ ಭಾಳಷ್ಟ ಮೈನ್ಸ್ ಎಮ್ ಸ್ಯಾಂಡ್ ಆತು, ಸ್ಟೋನ್ ಕ್ರಷರ, ಗುಡ್ದಾಗಿನ ಕಲ್ಲುಗಳು ಸಿಗುವಲ್ವು. ನೀವು ಹೋಗಿ ನೋಡಾತಾರೋ ಇಲ್ಲೋ, ಇಲ್ಲಿಗಲ್ ಮೈನಿಂಗ್ಸ್ ಹೆಂಗ್ ನಡ್ದೈತಿ, ಜಿ ಪಿ ಎಸ್ ಹಚ್ಚತ್ತಾರೋ ಇಲ್ಲೋ, ಪಾಸ್ ಕೊಡತ್ತಾರೋ ಇಲ್ಲೋ, ಏನು ಹಗಲು ರಾತ್ರಿ ಓಡಾಡತ್ತಾವ ಟ್ರಕ್. ನೀವೇನ್ ಅದರಲ್ಲ ಇವರೆಲ್ಲ ನೀವು ಸಾಥ್ ಕೊಡತ್ತಾರಂತ ಇಡೀ ಜಿಲ್ಲೆ ಜನ ನಿಮ್ಮ ಮ್ಯಾಗ ತಕರಾರು ಮಾಡತ್ತೈತಿ. ನೀವು ಈ ಒಂದು ಸಂಪತ್ತಿಗೆ ರಾಯಲ್ಟಿ ತುಂಬಿಸಿ ನೌಕರಿ ಮಾಡೋದಿದ್ರೆ ನೀವು ಇಲ್ಲಿ ಮಾಡ್ರಿ. ರಾಜಕಾರಣಿಗಳ ಒಂದು ಹಂಗಿನ್ಯಾಗ ಇರುದಾತಂದ್ರ ಅದ್ರ ಮ್ಯಾಗಿನ ದೇವ್ರ ಕಣ್ ತಗ್ಸುವಂಥ ಶಕ್ತಿ ನಮ್ಮ ಅಂತಕ ಈ ವಾಹಿನಿಗೆ ಐತಿ, ಜನರಿಗೆ ಐತಿ. ಅದನ್ನ ಮಾಡಿಸ್ಕೋಬೇಡ್ರಿ. ಇದ್ರ ಪೂರ್ಣ ಒಂದು ವಿವರವನ್ನ ನಾವು ಎಂದ್ ಬರಬೇಕು, ಯಾವತ್ತು ನೀವು ಹೇಳ್ತೀರಿ, ಜಿಲ್ಲೆ ಜನರಿಗೆ ಹೇಳಬೇಕು. ನಾವು ಎಂದ್ ನಿಮ್ಮ ಕಾಗದ ಪತ್ರ ನೀವು ಅಲ್ಲಿ ಪಂಚನಾಮೆ ಮಾಡಿದ್ರಂದ್ರ ಅಥವಾ ಯಾವ ಮೈನ್ಸ್ದಾಗ ತೆಗೆದಾರ ಅನ್ನೋದ ಕೂಡಲೇ ನೀವು ಜಿಲ್ಲಾಡಳಿತ ತಿಳಿಸ್ಬೇಕು. ನೂತನವಾಗಿ ಬಂದಂಥ ಜಿಲ್ಲಾಧಿಕಾರಿ ಅವ್ರಿಗೆ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ನಾಳೆಯ ಕೆ ಡಿ ಪಿ ಮೀಟಿಂಗ್ನಾಗ ವಿರೋಧ ಪಕ್ಷದವ್ರಿದ್ರ ಯಾರು ಮೈನ್ಸ್ ಇಲ್ಲ ಅವರ ಕೇಳ್ತಾರೆ ಅಂತ ಆಸೆ ಐತೆ. ಯಾಕಂದ್ರೆ ಕೇಳುದಿಲ್ಲ ಅನ್ನೋದು ಗೊತ್ತೈತೆ. ಯಾಕಂದ್ರೆ ದೊಡ್ಡ ದೊಡ್ಡ ಮಂದಿವನ್ನ ಅದಾವ ಮೈನ್ಸ್, ನೀವು ಕೇಳಲಿಲ್ಲ ಅಂದ್ರೆ ಅದು ಜನರಿಗೆ ಗೊತ್ತಾಗ್ತೈತೆ. ಇದ್ರ ಬಗ್ಗೆ ಚರ್ಚಾ ಶುರು ಆಗ್ಬೇಕು. ಒಂದೇಳಕ್ಕೆ ಮಾಡ್ಲಿಲ್ಲ ಅಂದ್ರೆ ಮುಂದೆ ದೇವ್ರ ಗರ್ದಿ ಗಮ್ಮತ್ತಿಗೇನ ನಮ್ಮ ವೀಕ್ಷಕರಿಗೆ ನಮ್ಗೆ ಏನು ತಾಕತ್ ಕೊಡ್ತಾನ ಅದನ್ನ ಹಚ್ಚ ಇದನ್ನೆಲ್ಲ ಬಟ ಬೈಲ್ ಮಾಡ್ಬೇಕಾಗ್ತೈತಿ. ಕಾಲ ತಿರುಗಿದಾಗ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.